ಜಿ ಬಿ ಎ ಚುನಾವಣೆ ಹಿನ್ನೆಲೆಯಲ್ಲಿ ಇವತ್ತು ಜೆ ಡಿ ಎಸ್ ಮಹತ್ವದ ಸಭೆ ನಡೆಸಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ನಮ್ಮ ಜೊತೆ ಕೋರ್ ಕಮಿಟಿ ಅಧ್ಯಕ್ಷರಾದಂಥ Krishna Reddy ಸರ್ ಇದ್ದಾರೆ. ಇವತ್ತು ಸರ್, ಯಾವ ರೀತಿ ನಿರ್ಧಾರಗಳನ್ನ ಮಾಡಿದ್ರಿ? ಚರ್ಚೆಯಲ್ಲಿ ಏನೆಲ್ಲ ಪ್ರ- ಪ್ರಮುಖವಾದಂತಹ ವಿಷಯಗಳ ಬಗ್ಗೆ ಚರ್ಚೆ ಆಯಿತು? ಯಾವ ರೀತಿ ತಂತ್ರವನ್ನ ಮಾಡ್ತಿದ್ದೀರಿ ಜಿ ಬಿ ಎ ಚುನಾವಣೆ ಗೆಲ್ಲುವುದು?
ಜಿ ಬಿ ಎ ಚುನಾವಣೆ ಸಲುವಾಗಿ ಇವತ್ತು ಸಭೆಯನ್ನು ಕರೆದಿದ್ದು, ನಾಯಕರಾದಂಥ ಕುಮಾರಣ್ಣವರು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದೇವೇಗೌಡರು, ನಿಖಿಲ್ ಅವರು ಮತ್ತು ಎಲ್ಲ ನಮ್ಮ ಪಕ್ಷದ ಹಿರಿಯ ಶಾಸಕರು, ಮಾಜಿ ಶಾಸಕರು ಮತ್ತು ಬೆಂಗಳೂರು ಮಹಾನಗರದ ಎಲ್ಲ ಮುಖಂಡರುಗಳು ಕೂಡ ಏನು ಸೇರಿದ್ವಿ. ಅದರಲ್ಲಿ ಚುನಾವಣೆ ತಯಾರಿ ಆಗುವಂಥದ್ದಕ್ಕೆ ಏನೇನು ಮಾಡಬೇಕು ಅನ್ನುವಂಥ ಯಾವ್ಯಾವ ಥರ ಸೂಚನೆಗಳನ್ನು ನಾವು ಕೊಡಬೇಕು ಕೊಟ್ಟಿದ್ವಿ.
ಯಾವ ರೀತಿ ಮಾಡ್ತೀರಿ ಅಂತ ಸರ್? ಐದು ಆ, ಪಾಲಿಕೆ ಅಧ್ಯಕ್ಷರ ಆಯ್ಕೆ ಆಗಬೇಕು, ಜೊತೆಗೆ ಏನು ಸಮಯ ಕೂಡ ಕಡಿಮೆ ಇರುವಂಥದ್ದು.
ಅಲ್ಲ, ಸಮಯ ಕಡಿಮೆ ಇದ್ದರೂ ಕೂಡ ನಾವು ನಿರಂತರವಾಗಿ ಏನು ಜನರ ಜೊತೆ ಒಡನಾಟ ಇಟ್ಕೊಂಡಿದ್ದೀವಿ. ನಾವು ಕಳೆದ ಬಾರಿ ಹದಿನಾಲ್ಕು ಮಹಾನಗರ ಪಾಲಿಕೆ ಸದಸ್ಯರನ್ನ ತಗೊಂಡಿದ್ವಿ. ಈ ಸಾರಿ ಐದು ವಿಭಾಗಗಳಲ್ಲಿ ಮುನ್ನೂರ ಅರವತ್ತೊಂಬತ್ತು ಸದಸ್ಯರನ್ನ ಒಳಗೊಂಡಿರ್ತಕ್ಕಂಥದ್ದೇನಿದೆ, ಅದರಲ್ಲಿ ನಮಗೆ ಎಷ್ಟು ನಮ್ಮ ಅಸ್ತಿತ್ವ ಎಲ್ಲೆಲ್ಲಿದೆ, ಎಲ್ಲಿ ತಗೊಬೇಕು, ಏನು ಅನ್ನುವಂಥದ್ದನ್ನು ಬಿ ಜೆ ಪಿ ನಾಯಕರ ಜೊತೆ ಕೂಡ ಚರ್ಚೆ ಮಾಡಿ ಅದನ್ನು ಮುಂದಿನ ದಿನಗಳಲ್ಲಿ ಶಾರ್ಟ್ಲಿ ಅದನ್ನು ಒಂದು ಸಮನ್ವಯ ಸಮಿತಿ ಥರ ಮಾಡಿಕೊಂಡು ಎಲ್ಲಿ ನಮಗೆ ಬಿಡಬೇಕು, ಎಲ್ಲಿ ಅವ್ರಿಗೆ ಬಿಡಬೇಕು, ಇವೆಲ್ಲ ಮಾತಾಡಿಕೊಂಡು ಮಾಡುವಂಥದ್ದಕ್ಕೆ ತೀರ್ಮಾನ ತಗೊಂಡಿದ್ವಿ. ಮತ್ತು ನಮ್ಮ ನಾಯಕರುಗಳು ಯಾರ್ಯಾರು ಬಂದಿದ್ರು ಅವ್ರಿಗೂ ಕೂಡ ಸಂಘಟನೆ ಹೇಗಿರಬೇಕು ಏನು ಅನ್ನುವಂಥ ಸೂಚನೆಗಳನ್ನು ಕೊಟ್ಟಿದ್ದೀವಿ.
ಸರ್, ಜೆ ಡಿ ಎಸ್ ವಿಧಾನಸಭಾ ಚುನಾವಣೆಯಲ್ಲಿ ಹತ್ತೊಂಬತ್ತು ಸ್ಥಾನಗಳಿಗೆ ಹದಿನೆಂಟು ಸ್ಥಾನಕ್ಕೆ ಸೀಮಿತವಾಗಿದೆ. ಈಗ ಮುಂಬರುವಂಥ ಚುನಾವಣೆಗೆ ಹೇಗೆ ತಯಾರಿಗಳಾಗುತ್ತೆ ಅನ್ನೋದು ಈ ಒಂದು ಜಿ ಬಿ ಎ ಚುನಾವಣೆ ಮೂಲಕ ಇರುವಂಥದ್ದು. ಬಿಜೆಪಿ ಜೊತೆ ಮೈತ್ರಿಯನ್ನು ಕೂಡ ಹೊಂದಿದ್ದೀರಿ, ಇದನ್ನೆಲ್ಲ ಹೇಗೆ ನಿಭಾಯಿಸ್ತದೆ?
ಈ ಹತ್ತೊಂಬತ್ತು ಸ್ಥಾನಗಳು ಬಂದಿರತಕ್ಕಂಥದ್ದು ಇವತ್ತು ನೀವು ಬೇರೆ ಬೇರೆ ಪಕ್ಷಗಳು ಕೂಡ ನೂರ ಮೂವತ್ತೈದು ಇದ್ದಾಗ ಎಲ್ಲಿಗೆ ಬಂತು, ನೂರ ಇಪ್ಪತ್ತೆರಡು ಇದ್ದಾಗ ಎಲ್ಲಿಗೆ ಬಂತು, ಇವೆಲ್ಲ ಏಳು ಬೀಳುಗಳಿರ್ತವೆ. ಸೊ ಈಗ ಯಾರು ಕೂಡ ನಿರಂತರವಾಗಿ ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ನಿರಂತರವಾಗಿ ಕಂಟಿನ್ಯೂ ಆಗಿ ಐದೈದು ವರ್ಷ ಆಗಿದ ತಕ್ಷಣ ಇನ್ನು ಐದು ವರ್ಷ ಅವರೇ ಬಂದಿದ್ದ ಉದಾಹರಣೆಗಳಿಲ್ಲ. ಯಾವಾಗ ಎಂಬತ್ಮೂರರಿಂದ ತಗೊಳ್ಳಿ ನೀವು, ಯಾರು ಕೂಡ ಬಂದಿಲ್ಲ. ಹಾಗಾಗಿ ನಾವು ಎರಡು ಸಾವಿರದ ಎಂಟರಲ್ಲಿ ಇಪ್ಪತ್ತೆಂಟು ಅಂದರೆ ಯಡಿಯೂರಪ್ಪನವ್ರಿಗೆ ಅಧಿಕಾರ ಕೊಟ್ಟಿಲ್ಲ ಅಂತ ಇನ್ನೇನು ಮುಗ್ದೇ ಹೋಯ್ತು ಅಂದಾಗಲೇ ನಾವು ಇಪ್ಪತ್ತೊಂಬತ್ತು ಸ್ಥಾನ ಗೆದ್ದಿದ್ವಿ ಅಲ್ವಾ. ಹಾಗಾಗಿ ಇದು ಏಳು ಬೀಳುಗಳು ರಾಜಕಾರಣದಲ್ಲಿ ಇರ್ತದೆ. ಆದರೆ ಕೂಡ ಮುಂದಿನ ಈಗ ಏನು ಅಲಯನ್ಸಲ್ಲಿ ಇದ್ದೀವಿ ನಾವು, ಸುಮಾರು ಒಂದು ಎಂಬತ್ತೈದು ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳನ್ನು ತಗೊಳ್ಬೇಕು ಅಂತೇಳಿ ನಾವೊಂದು ಪಟ್ಟಿಯನ್ನು ಮಾಡ್ಕೊಂಡಿದ್ವಿ. ಅದರಂತೆ ಈಗಾಗಲೇ ಐವತ್ತೆರಡು ಕ್ಷೇತ್ರಗಳು ನಿಖಿಲ್ Kumaraswamy ಅವರ ನೇತೃತ್ವದಲ್ಲಿ ನಾವೆಲ್ಲ ಜನರೊಂದಿಗೆ ಜನತಾದಳ ಮುಗಿಸಿದ್ದೀವಿ. ಇನ್ನೂ ಒಂದು ಮೂವತ್ತೈದು ನಲವತ್ತು ಕ್ಷೇತ್ರ ಏನು ಬಾಕಿ ಇದೆ, ಅದು ಫೆಬ್ರವರಿಯಲ್ಲಿ ಕೂಡ ಅದು ಕೂಡ ಇವತ್ತು ಚರ್ಚೆ ಆಯಿತು. ಫೆಬ್ರವರಿ ತಿಂಗಳಿಂದ ಅದು ಕೂಡ ಪ್ರಾರಂಭ ಮಾಡ್ತೀವಿ. ಒಟ್ಟು ನಾವು ಎಂಬತ್ತೈದರಿಂದ ತೊಂಬತ್ತು ಕ್ಷೇತ್ರಗಳನ್ನು ಏನು ಪ್ರವಾಸ ಮಾಡೋರಿದ್ದೇವೆ. ಈಗಾಗಲೇ ಐವತ್ತೆರಡು ಆಗಿದೆ, ಉಳಿದಿರತಕ್ಕಂಥ ಫೆಬ್ರವರಿಯಿಂದ ಪ್ರಾರಂಭ ಮಾಡ್ತೇವೆ. ಆದರೆ ನಾವು ಅಷ್ಟು ಗುರಿಯನ್ನು ಇಟ್ಕೊಂಡು ಅಷ್ಟು ಸೀಟುಗಳನ್ನು ತಗೊಂಡು ಉಳಿದಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ಬಿಟ್ಟು ಅಲ್ಲಿ ಕೂಡ ಭಾರತೀಯ ಜನತಾ ಪಕ್ಷದ ಆ ಎಮ್ ಎಲ್ ಎಗೆ ಯಾರು ಕಂಟೆಸ್ಟ್ ಮಾಡಿರ್ತಾರೆ ಅವ್ರನ್ನ ಗೆಲ್ಲಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ನಮಗೆ ಯಾವ್ದು ಬಿಟ್ಟುಕೊಟ್ಟಿರ್ತಾರೆ ಅವರು ಕೂಡ ನಮ್ಗೆ ಕೆಲಸ ಮಾಡ್ತಾರೆ.
ಸರ್, ಇವತ್ತಿನ ಮಹಾರಾಷ್ಟ್ರದ ಫಲಿತಾಂಶ Karnataka ಕೂಡ ದಿಕ್ಸೂಚಿ ಆಗತ್ತಾ ಅನ್ನುವಂಥದ್ದು. ಯಾಕಂದ್ರೆ ಎನ್ ಡಿ ಎ ಮೈತ್ರಿಕೂಟ ಅಭೂತಪೂರ್ವ ಗೆಲುವನ್ನು ಸಾಧಿಸಿದೆ, ನೂರ ಮೂವತ್ತಕ್ಕೆ ಹೆಚ್ಚು ಸ್ಥಾನಗಳು ಗೆದ್ದಿದೆ. ಇಲ್ಲೂ ಕೂಡ ಇನ್ನೂರಕ್ಕೆ ಹೆಚ್ಚು ಮುನ್ನೂರಕ್ಕೆ ಹೆಚ್ಚು ಕ್ಷೇತ್ರಗಳಿದ್ದಾವೆ. ಇದನ್ನು ಹೇಗೆ ನೋಡ್ತೀರಿ?
ಖಂಡಿತ ಈಗ ಎಲ್ಲೆಲ್ಲಿ ಚುನಾವಣೆಗಳಾಗುವಂಥ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಗಲಿಲ್ಲ ಅಂದರೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ನಾವು ಸಾರ್ವಜನಿಕ ವೇದಿಕೆಗಳಲ್ಲಿ ಇಂತಿಂತ ಅಂದರೆ ದೆನ್ ಜನರ ನಾಡಿ ಮಿಡಿತ ಹೇಗೆ ಹೋಗ್ತಾ ಇದೆ ಅನ್ನುವಂಥದ್ದು ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗುತ್ತೆ.
ಕಾಂಗ್ರೆಸ್ನ ಆಡಳಿತ ವಿರೋಧಿ ಅಲ್ಲಿನ ಎಷ್ಟು ರೀತಿ ಎಷ್ಟು ಸಮರ್ಪಕವಾಗಿ ಬಳಕೊಂಡು ಮಾಡ್ಕೊಳ್ಳಿ?
ಕಾಂಗ್ರೆಸ್ನ ಇವತ್ತು ನೋಡಿ, ಕಾಂಗ್ರೆಸ್ನ ಎರಡೂವರೆ ವರ್ಷ ಆಯಿತು. ಇವಾಗ ಏನು ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ಮೇನಲ್ಲಿ ಅಧಿಕಾರಕ್ಕೆ ಬಂದಾಗಲಿಂದ ಇವತ್ತುವರೆಗೂ ಕೂಡ ನೀನಾ ನಾನಾ ನೀನಾ ನಾನಾ ಅಂತ ಕುರ್ಚಿ ಕಾಳಗದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇವತ್ತು ಅಭಿವೃದ್ಧಿ ಎಲ್ಲೋ ಒಂದು ಕಡೆ ಕುಂಠಿತ ಆಗಿದೆ ಮತ್ತು ನೀರಾವರಿ ಯೋಜನೆಗಳು ಕುಂಠಿತ ಆಗಿದ್ದಾವೆ ಮತ್ತು ಸಾಲದ ಪ್ರಮಾಣ ಹೆಚ್ಚಾಗಿದೆ. ಬಹುಶಃ ಇವತ್ತು ಸಾಲದಿಂದ ನಡೀತಾ ಇರ್ತಕ್ಕಂಥ ಸರ್ಕಾರ ಇದೆ. ಇವತ್ತು ಪ್ರತಿ ವರ್ಷ ಕೂಡ ಒಂದೊಂದು ಲಕ್ಷ ಚಿಲ್ಲರೆ ಕೋಟಿ ಇವತ್ತು ಸಾಲ ಮಾಡ್ತಾ ಇರ್ತಕ್ಕಂಥದ್ದು. ಅವ್ರ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾರೆ. ನೀವು ಸಾಲದ ಪ್ರಮಾಣ ನೋಡಿಬಿಟ್ರೆ ಬಹುಶಃ ಇದು ಒಂದು ಅಭಿವೃದ್ಧಿನ, ಇದು ಸಾಲದಿಂದ ನಡೀತಾ ಇರ್ತಕ್ಕಂಥ ಸರ್ಕಾರ ಅಂತ ಇವತ್ತು ಜನರಿಗೆ ಈ ವಿಚಾರಗಳನ್ನ ಮುಟ್ಟಿಸ್ಬೇಕಾಗಿರ್ತಕ್ಕಂಥ ಕೆಲಸ ವಿರೋಧ ಪಕ್ಷಗಳದಾಗಿದೆ. ಅದನ್ನೆಲ್ಲ ಕೂಡ ಮಾಡ್ತೇವೆ ನಾವು.
ಸರ್, ಕೊನೆಯ ಪ್ರಶ್ನೆ, ಕುಮಾರಣ್ಣವರು ರಾಜ್ಯ ರಾಜಕೀಯಕ್ಕೆ ವಾಪಸ್ ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಯಾವಾಗ ತೀರ್ಮಾನ ಆಗತ್ತೆ? ಜೊತೆಗೆ ಈಗ ಕೇಂದ್ರದಲ್ಲಿರುವಂತಹ ಜವಾಬ್ದಾರಿಯನ್ನ ಅತ್ಯುತ್ತಮವಾಗಿ ನಡೆಸ್ತಿದ್ದಾರೆ ಅನ್ನುವಂಥ ಮಾತಿದೆ.
Kumaraswamy ಅವರು ಇವತ್ತು ಕೇಂದ್ರದ ಮಂತ್ರಿಗಳಾಗಿ ಇವತ್ತು ನರೇಂದ್ರ ಮೋದಿ ಅವರು ಕೂಡ ಪ್ರಧಾನಮಂತ್ರಿಗಳು ಅವರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು Kumaraswamy ಅವರು ತಗೊಳ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ಉದಾಹರಣೆಗೆ ಆಂಧ್ರ ಆಂಧ್ರದಲ್ಲಿ ಸುಮಾರು ಹನ್ನೊಂದು ಸಾವಿರ ಕೋಟಿ ಇವತ್ತು ಒಂದು ಅದಕ್ಕೆ ಇನ್ವೆಸ್ಟ್ ಮಾಡಿ ಅದನ್ನು ಅದೇನು ಮಾರಾಟಕ್ಕೆ ಇಟ್ಟು ಯಾರೋ ತಿಂದು ನೀರು ಕುಡಿಬೇಕು ಅನ್ನುವಂಥದ್ದನ್ನು ಇವತ್ತು ಸಾರ್ವಜನಿಕವಾಗಿ ಒಂದು ಹುದ್ದೆಗಳನ್ನು ಸೃಷ್ಟಿ ಮಾಡಬೇಕು, ಸಾರ್ವಜನಿಕರಿಗೆ ಕೆಲಸ ಸಿಕ್ಕಬೇಕು ಅನ್ನುವಂಥದ್ದು ಇವತ್ತು ಆಂಧ್ರದಲ್ಲಿ ಆರಾಧ್ಯ ದೈವ ಅಂತ ಕರೀತಾರೆ Kumaraswamy ಅವರನ್ನ. ಬರೀ ಕೇಂದ್ರ ಮಂತ್ರಿಗಳು Kumaraswamy ಅಂತ ನೋಡ್ತಾ ಇಲ್ಲ, ನಾವು ಇಷ್ಟು ಜನರಿಗೆ ಅವಕಾಶಗಳು ಕೊಟ್ಟಿದ್ದಾರಲ್ಲ ಇವತ್ತು ಆರಾಧ್ಯ ದೈವ ಅಂತ. ಅಂದರೆ ಈ ರೀತಿ ಬೇರೆ ಬೇರೆ ಕಡೆ ಇವತ್ತು ಎಚ್ ಎಮ್ ಟಿ ಇರ್ಬೋದು, ಇವತ್ತು ನಮ್ಮ ಶಿವಮೊಗ್ಗದಲ್ಲಿ ಆ ಒಂದು ಕಾರ್ಖಾನೆ ಪುನರ್ಸ್ಥಾಪನೆ ಮಾಡುವಂಥದ್ದು, ಇವೆಲ್ಲ ಕೂಡ ಎಲ್ಲ ಕಡೆ ಕೂಡ ಇವತ್ತು Kumaraswamy ಅವರು ತಗೊಳ್ತಾ ಇರ್ತಕ್ಕಂಥ ತೀರ್ಮಾನಗಳು. ಅಂದರೆ ಅವ್ರಿಗೆ ಇನ್ನೂ ಸ್ವಲ್ಪ ಕಾಲಾವಕಾಶ ಬೇಕಾಗಿದೆ. ಬಹುಶಃ ಕಡೆಯಲ್ಲಿ ಒಂದು ಆರು ತಿಂಗಳು ಒಂದು ವರ್ಷ ಇದ್ದಂಗೆ ಬಂದರೂ ಬರ್ಬೋದು. Thank you.
ಇದಿಷ್ಟು ಕೋರ್ ಕಮಿಟಿ ಅಧ್ಯಕ್ಷರಾಗಿರುವಂತಹ Krishna Reddy ಅವರ ಮಾತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ Durgesh Naik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.